ನಮಗೆ ಯಾರಿಗೂ ಹೇಳ್ತಾರೇನೆ ಅವ್ರ ಪಾಪ ಬಂದು ಮೊನ್ನೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇವತ್ತಿನ ಎಲೆಕ್ಷನ್ಗಳು ಎಲೆಕ್ಷನ್ಗಳೆಲ್ಲ ಸೆಲೆಕ್ಷನ್ನು.
ಎಲ್ಲ ರಾಜಿ ಮಾಡುವಾಗ ಎಲ್ಲರನ್ನು ಕುಳಿಸ್ಕೊಂಡು ರಾಜಿ ಮಾಡಿದ್ವಿ.
ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು. ಇವತ್ತು 50 ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ ಇವತ್ತು.
ಒಂದು ನಾಲ್ಕು ಜನ ಸೇರಿ ಇವತ್ತು ತಿರ್ಗಾ ಮತ್ತೆ ನಮ್ಮ ಗ್ರಾಮನ ಹಾಳು ಮಾಡಕ್ಕೂ ಹೊರಟಿದ್ದಾರೆ.
ಈಗ ಬಂದವರೆಲ್ಲ, ಹೊಸದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನು ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ ಇವತ್ತು.
ಯಾಕಂದ್ರೆ ಎಂತೆಂಥವ್ರ ರಾಜಕೀಯ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ನಮ್ಮನ್ನು ಇವತ್ತು ಏನೋ ಒಂಥರ ಅವರು ಒಂದು ಪೇಪರು ಉಜ್ಜಿ ಬಿಸಾಕ್ದಂಗೆ ನಮ್ಮನ್ನು ಮೂಲಕ್ಕೆ ಬಿಸಾಕ್ಬಿಟ್ಟಿದ್ದಾರೆ ಇವತ್ತು.
ನಾವು ಎಲೆಕ್ಷನ್ಗೆ ಹೋಗೋಕ್ಕೆ 100,000% ರೆಡಿ ಆಗಿದ್ವಿ.
ಇವರೆಲ್ಲ ನಾವು ದೊಡ್ಡವ್ರು ಮಾಡಿದ್ವಿ, ಭುಜ ಮೇಲೆ ಎತ್ಕೊಂಡು ಹೊರ್ಕೊಂಡು ಓಡಾಡಿದ್ವಿ, ಬೀದಿ ಬೀದಿ ತಿರುಗಿದ್ವಿ.
ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ.
ಇಡೀ ಹೋಬಳಿಯಲ್ಲಿ ಊಟ ಇಲ್ಲ, ಸಂತೆಯಲ್ಲಿ ಬೋಂಡ ತಿಂದಿದ್ದೀವಿ ನಾವು.
ಇದಕ್ಕೆ ಕೆಲವರು ಶಾಸಕರನ್ನ GPA ಹೋಲ್ಡರ್ಗಳ ಥರ ಇದ್ದಾರೆ.
ನಮ್ಗೆ ಹೊಟ್ಟೆ ಉರಿಯುತ್ತೆ ಇವತ್ತು. ಬಚ್ಚೇಗೌಡ್ರನ್ನ ಚಾಕ್ ಆಗಿದವರೆಲ್ಲ ಇವತ್ತು ಹಿಂದೆಗಡೆ ಇದ್ದಾರೆ ಇವತ್ತು.
ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ಬಿಟ್ಟು ನಮ್ಗೊಂದು ಆಶ್ಚರ್ಯ ಆಗಿದೆ.
ನಮ್ಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ. ನಾವು ಫಸ್ಟ್ ದುಡ್ದೋರು ಇವತ್ತು ಯಾವನ 10 ಪೈಸೆ ನಾವು ತಿಂದೋರಲ್ಲ ನಾವು.
ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು ಆಗ್ತಾ ಇಲ್ಲ. 6ನೇ ತಾರೀಕು ಇದ್ದಿದ್ದ ಚುನಾವಣೆ 5ನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ.
ದಯವಿಟ್ಟು ನೋಡಿ ಸರ್, ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ JCBಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ JCBಯಿಂದ ಬಂದಿರೋರು.
ಯಾರು ಶರತ್ ಬಚ್ಚೇಗೌಡರು? ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂಗಂದ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ.
ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನು ಓಪನ್ ಮಾಡಿರಿ. ಅವ್ರು 10 ಜನ 7-8 ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡಿಕೊಂಡ್ರೆ, ಫೋಟೋ ಓಪನ್ ಮಾಡ್ಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಂದ ಯಾಕೆ ಹೇಳಬೇಕು?
ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ VSSNಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಬಣ ಬಡಿದಾಟಕ್ಕೆ ಕಾರಣವಾಗಿದೆ. ಫೆಬ್ರವರಿ 5ರಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆದಿದ್ದು, ಅಧ್ಯಕ್ಷರಾಗಿ ರಾಜಬಾಬು, ಉಪಾಧ್ಯಕ್ಷೆಯಾಗಿ ಸುಧಾ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಆದರೆ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಕೆಲವು ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತರನ್ನು ಹಾಗೂ ಕೆಲವು ಸಂಘದ ನಿರ್ದೇಶಕರಿಗೆ ಯಾವುದೇ ರೀತಿಯ ಮಾಹಿತಿ ಕೊಡದೆ ಅವರನ್ನೆಲ್ಲ ದೂರವಿಟ್ಟು ತಮಗೆ ಇಷ್ಟ ಬಂದ ಹಾಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಕಡೆಗಣಿಸಿದ್ದಾರೆ ಎಂದು ಗಂಭೀರವಾಗಿ ಆರೋಪವನ್ನು ಸಹ ಮಾಡಲಾಗಿದೆ. ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕರು ಹಾಗೂ VSSN ಮಾಜಿ ನಿರ್ದೇಶಕರು ಆದಂತಹ MA Krishnareddy ಸೇರಿದಂತೆ ಹಲವಾರು ಹಿರಿಯ ಕಾಂಗ್ರೆಸ್ ಮುಖಂಡರುಗಳು ಕೆಲವು ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕ MA ಕೃಷ್ಣಾರೆಡ್ಡಿರವರು ಮಾತನಾಡಿ, VSSN ಚುನಾವಣೆ ಸಂದರ್ಭದಲ್ಲಿ ನಾನು ನಾಮಪತ್ರ ಸಲ್ಲಿಸಲು ಸಿದ್ಧ ಮಾಡಿಕೊಂಡಿದ್ದೆ. ಜೊತೆಗೆ ಹಲವಾರು ಮುಖಂಡರುಗಳು ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚುನಾವಣೆ ಮಾಡೋದು ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳೋಣ ಎಂದು ಸಾಕಷ್ಟು ಒತ್ತಡ ಹಾಕಿ ನಾಮಪತ್ರಗಳನ್ನು ವಾಪಸ್ ತೆಗೆಸಿದ್ರು. ನಾವು ಕೂಡ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯದಾಗಲಿ ಎಂದು ನಾಮಪತ್ರಗಳನ್ನು ವಾಪಸ್ ತೆಗೆಸಿದ್ವಿ.
ಆದರೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಸಹಕಾರ ಕ್ಷೇತ್ರಕ್ಕೆ ಸೇವೆ ಮಾಡಿರುವ ಹಲವಾರು ಕಾರ್ಯಕರ್ತರನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕೇವಲ ನಾಲ್ಕೈದು ಜನ ಮುಖಂಡರುಗಳು ಆಯ್ಕೆಯನ್ನ ಮಾಡಿಕೊಂಡಿದ್ದಾರೆ, ನಮ್ಮನ್ನ ಕಡೆಗಣಿಸಿದ್ದಾರೆ. ಈ ರೀತಿ ಮಾಡುವುದರ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಡಕು ಉಂಟು ಮಾಡುವ ಕೆಲಸವನ್ನ ಕೆಲವರು ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ನಿರ್ದೇಶಕರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ನೋಟಿಸಲ್ಲಿ 6ನೇ ತಾರೀಕು ಇದ್ದಿದ್ದು ಏನು ಅನ್ನೋದೇ ಗೊತ್ತಾಗಿಲ್ಲ, ಅದನ್ನ ಒಡೆದಾಕ್ಬಿಟ್ಟು 5ನೇ ತಾರೀಕು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ 5ನೇ ತಾರೀಕು ನಾವೆಲ್ಲ ಔಟ್ ಆಫ್ ಕಂಟ್ರಿಯಲ್ಲಿ ಇದ್ವಿ, ನಾವು ಬರೋ ಒಳಗಡೆ ಮಾಡಿಬಿಟ್ಟಿದ್ದಾರೆ. ಅವ್ರಿಗೂ ಏನು ಬುದ್ಧಿ ಕೊಟ್ಟರೆ ಏನೋ ಗೊತ್ತಿಲ್ಲ, ನಮ್ಮ ಎಲ್ಲ ನಿರ್ದೇಶಕರು ಸೇರಿ ಅವತ್ತು ಮಾಡಿರ್ಬೋದು. ಆದ್ರೂ ನಾವು ಇಲ್ದಿರೋದಕ್ಕೋಸ್ಕರ ಮತ್ತೊಮ್ಮೆ ಅವ್ರನ್ನೆಲ್ಲ ಕರೆಸಿ ಅವರಿಗೆ ಮತ್ತೆ ಅವರಿಗೆ ಎಲ್ಲರ ಪರವಾಗಿ ಪ್ರಮಾಣ ಪತ್ರವನ್ನು ನಮ್ಮ CEO ಆಗಿರ್ತಕ್ಕಂಥ ನಾಗೇಶ್ ಅವರ ಒಂದು ಅವರ ನೇತೃತ್ವದಲ್ಲಿ ಅವರಿಗೆ ಪ್ರಮಾಣ ವಚನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಮುತ್ಸಂದ್ರ ಗ್ರಾಮದ ಸುಮಾರು ನೂರಾರು ಜನ ಬಂದು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ಪಾರ್ಟಿಯವರೇ ನಮಗೆ ಯಾರಿಗೂ ಹೇಳ್ತಾರೇನೆ, ಅವ್ರ ಪಾಪ ಬಂದು ಮೊನ್ನೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿರೋರು ಯಾರಿಗೂ ಹೇಳಿದ್ದಾರೆ? ಯಾರಿಗಾದ್ರೂ ಹೇಳಿದ್ದಾರ? ಹೇಳಿಲ್ಲ. ಕಾಂಗ್ರೆಸ್ ಪಾರ್ಟಿಯವರೇ ನಾವು ನೋಡ, ರಾಮಕೃಷ್ಣಪ್ಪನ ಇರ್ಬೋದು, ನಾವೇ ಎಲ್ಲರೂ ಭಾರಿ ನಿಷ್ಠೆಯಾಗಿ ಇರ್ಕೊಂಡು ಬಂದಿರೋರು. ಎಲ್ಲ ರಾಜಿ ಮಾಡೋವಾಗ ಎಲ್ಲರನ್ನು ಕುಳ್ಸ್ಕೊಂಡು ರಾಜಿ ಮಾಡಿದ್ವಿ. ಊರಲ್ಲಿ ಸೊಸೈಟಿ ಎಲೆಕ್ಷನ್ ಬಂದ್ರೆ ಸೊಸೈಟಿಯಲ್ಲಿ ಇರೋ ದುಡ್ಡೆಲ್ಲ ಖಾಲಿ ಆಗ್ಬಿಡ್ತದೆ, ಎಲ್ಲ ಇನಾನಿಮಸ್ ಆಗಿ ಮಾಡ್ಕೊಳೋಣ ಅಂತ ಅವರೇ ಬಂದು ಕುತ್ಕೊಂಡು ಮಾಡಿ ಎಲ್ಲ ಇದು ಮಾಡಿದ್ರು. ಇವತ್ತು ಇಲ್ಲಿರೋರ್ಗೆ ಯಾರಿಗೂ ಹೇಳ್ದಿರಲ್ಲ, ಅವ್ರು ಏಕಾಏಕಿ 4 ಜನ ಒಂದು ಮನೆಯಲ್ಲಿ ಕುತ್ಕೊಂಡು ಬಂದು ಅವರು ಮೊನ್ನೆ ಅಭಿನಂದನೆಗಳು ಮಾಡ್ಕೊಂಡಿದ್ದಾರೆ. ನಾವು ಬೇಡಪ್ಪ, ನಾವು ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದೇ ಆಟದಲ್ಲೇ ಇದ್ವಿ. ಖಂಡಿತ ನಾವು ಎಲೆಕ್ಷನ್ಗೆ ಹೋಗಿದ್ರೆ ಗೆಲ್ತಾ ಇದ್ವಿ, ಅಕಸ್ಮಾತ್ ಸೋಲ್ತಾ ಇದ್ವಿ. ನಾವು ಯಾರನ್ನು ಇನಾನಿಮಸ್ ಮಾಡ್ಕೊಳಕ್ ಇಷ್ಟ ಇರಲಿಲ್ಲ. ಆದ್ರೆ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಒಂದು ವಿಶ್ವಾಸವಾಗಿ ಹೇಳಿದ್ರು. ಒಂದು 4 ಜನ ಸೇರಿ ಇವತ್ತು ತಿರ್ಗಾ ಮತ್ತೆ ನಮ್ಮ ಗ್ರಾಮನ ಹಾಳು ಮಾಡೋಕ್ಕೂ ಹೊರಟಿದ್ದಾರೆ. ಯಾಕೋ ಆ ಥರ ಬುದ್ಧಿ ಬಂತು ಅವರಿಗೆ ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ಅವರು ಕಾಂಗ್ರೆಸ್ ಅವರೇ, ಇಲ್ಲಿರೋರೆಲ್ಲರೂ ಕಾಂಗ್ರೆಸ್ ಅವರೇ. ಆದ್ರೆ ಇಲ್ಲಿರೋರು ಯಾರಿಗೂ ಹೇಳಿಲ್ಲ. ಅವ್ರು 4 ಜನ ಬಂದು ಅವತ್ತು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಎಂತೆಂಥವರ ರಾಜಕೀಯಗಳು ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಪೀಸುಗಳು ಎಲ್ಲ ಮಶಾಣದಲ್ಲೇ ಹೋಗಿ ಬಿದ್ದಿದ್ದಾರೆ. ಅಲ್ಲ, ಯಾರು ಇಲ್ಲಿ ಯಾರು ಇರಲ್ಲ, ನಾನು ಇರಲ್ಲ, ಅವರು ಇರಲ್ಲ. ಆದ್ರೆ ಇಂಥ ಇಷ್ಟು ಜನ ಹಿರಿಯರು ಈ ಅಪ್ಪನ ಹತ್ರ 12 ಗಂಟೆ ರಾತ್ರಿಯಲ್ಲಿ ಇವ್ರ ಮನೆಗೆ ಹೋಗ್ಬಿಟ್ಟು ಕಾಲು ಕೈ ಹಿಡ್ಕೊಂಡು ಇದು ಮಾಡಿದ್ವಿ.
ಮನೆಗೆ ಬಂದಿದೆ.
ಆದ್ರೂ ಏನೋ ಮಾಡಿ ರಾಜಿ ಮಾಡಿದ್ದಾಯ್ತು. ಆದ್ರೆ ನಂದು ಅಷ್ಟೇ ನಾಮಿನೇಷನ್ ಹಾಕಿದ್ದೆ, ನಂದು ವಿತ್ಡ್ರಾ ಮಾಡ್ಕೊಂಡ್ವಿ. ಯಾಕಂದ್ರೆ ನನಗೆ ಬೇಕೇ ಬೇಕು ಅಂತ ನಾನು ಕೂತ್ಕೊಂಡಿಲ್ಲ, ಏನೋ ಸೊಸೈಟಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು. ಏನೋ ಆಯಪ್ಪನ ರಾಮಕೃಷ್ಣ ಇರ್ಬೋದು, ನಮ್ಮ ನಾಗರಾಜು, ಶಿವಪ್ರಸಾದ್ ಎಲ್ಲರೂ ಟೋಟಲ್ ಆಗಿ ಇಲ್ಲಿರೋರೆಲ್ಲನೂ, ಮುನ್ರಾಜ್ ಅವರು ಮಾಜಿ ಸದಸ್ಯರು, ಇವರೆಲ್ಲರೂ ಇಷ್ಟು ಜನ ನಿಂತ್ಕೊಂಡು ಮಾಡಿ ಯಾರಿಗೂ ಗೊತ್ತಿಲ್ದಿರ ಅವರು ಅಭಿನಂದನೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ನಿಜವಾಗ್ಲೂ ಮುಂದಿನ ದಿನಗಳಲ್ಲಾದರೂ ಅವ್ರು ಸಪೋರ್ಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಗೆ ಏನಕ್ಕೆ ಈ ಬಾಧೆ ಬಿದ್ದು ಹೇಳ್ತಾ ಇದ್ದೀವಿ ಅಂದರೆ, ನಾವು ಎಲೆಕ್ಷನ್ಗೆ ಹೋಗೋಕ್ಕೆ 100ಕ್ಕೆ 1000% ರೆಡಿ ಆಗಿದ್ವಿ. ನಮ್ಮನ್ನೆಲ್ಲ ಇಲ್ಲಿ ಇದೇ ಜಾಗಕ್ಕೆ ಕರ್ದ್ಬಿಟ್ಟು ಎಲ್ಲರಿಗೂ ಬೇಡ ನಮಗೆ ಅಂತ ಹೇಳ್ಬಿಟ್ಟು ವಿತ್ಡ್ರಾ ಮಾಡಿ ಸೈನ್ ಮಾಡಿ ಕೊಟ್ವಿ. ತಿರ್ಗಾ ಇವರು ಪ್ರೆಸಿಡೆಂಟ್ ಎಲೆಕ್ಷನ್ ಟೈಮಲ್ಲಿ ಯಾರಿಗೂ ಇಲ್ಲಿರೋರ್ಗು ಒಬ್ರಿಗೂ ಹೇಳಿದ್ರೆ ಅವರು ಅವರಷ್ಟು ಅವರೇ ಏಕಾಏಕಿ ಮಾಡ್ಕೊಂಡಿದ್ದಾರೆ. ಅವ್ರು ಯಾರು ಅಂತ ಹೇಳ್ಬಿಟ್ಟು ನಿಮಗೂ ಗೊತ್ತಿರ್ತದೆ.
ಇವರನ್ನೆಲ್ಲ ಯಾಕೆ ದೂರವಿಟ್ಟು ಅವರ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದರು ಅಂತ ಕೃಷ್ಣಾರೆಡ್ಡಿ ಅವರೇ ಪ್ರತಿಕ್ರಿಯೆಯನ್ನು ನೀಡಿದ್ದು, ಕೆಲವು ದಿನಗಳ ಹಿಂದೆ ಕೃಷ್ಣಾರೆಡ್ಡಿ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರು ಶಾಸಕ ಶರತ್ ಬಚ್ಚೇಗೌಡ ಅವರನ್ನು ಅವರ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಗ್ರಾಮದ ಅಭಿವೃದ್ಧಿ ವಿಚಾರವಾಗಿ ಮನವಿ ಮಾಡಿದರು. ಇಲ್ಲಿ ಗ್ರಾಮದ ಕೆಲವು ಮುಖಂಡರುಗಳು ನಮ್ಮನ್ನು ಬಿಟ್ಟು ನೇರವಾಗಿ ಶಾಸಕರನ್ನು ಭೇಟಿ ಮಾಡಿದ್ದಾರೆ ಎಂದು ಮನಸ್ಸಲ್ಲಿಟ್ಟುಕೊಂಡು ನಮ್ಮನ್ನೆಲ್ಲ ದೂರವಿಟ್ಟು ಅವರು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಶರತ್ ಬಚ್ಚೇಗೌಡರಿಗೆ ನಾವು ಕೂಡ ಮತ ಹಾಕಿ ಶಾಸಕರನ್ನಾಗಿ ಗೆಲ್ಲಿಸಿದ್ದೇವೆ. ಆದರೆ ಶಾಸಕರನ್ನ ಭೇಟಿ ಮಾಡಲು ಯಾರು ಬೇಕಾದರೂ ಹೋಗ್ಬೋದು. ಇವರೇನು ಬ್ರಿಟಿಷ್ ಆಳ್ವಿಕೆ ಮಾಡ್ತಿದ್ದಾರಾ? ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗಿದೆ ಎಂದು ಏನಾದರೂ ಅವರಿಗೆ ಗೊತ್ತಿದೆಯೋ ಅಥವಾ ಮರ್ತು ಹೋಗಿದ್ದಾರೋ ಗೊತ್ತಿಲ್ಲ ಎಂದು ಕೃಷ್ಣಾರೆಡ್ಡಿರವರು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಎಲೆಕ್ಷನ್ಸ್ ಇತ್ತು. ಅದು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇನಾನಮಸ್ ಆಗಿ ನಾವು ಮಾಡ್ಕೊಂಡ್ವಿ. ಆದರೆ ನಮ್ಮ ಶ್ರೀನಿವಾಸ್ ಅವರು ಅವಿರೋಧಿಯಾಗಿ ಹಾಕಿದ್ದಾರೆ. ಎಲ್ಲ ನಿರ್ದೇಶಕರುಗಳು ನಮ್ಮ ಪಾರ್ಟಿ ಕಾಂಗ್ರೆಸ್ ಪಕ್ಷದಿಂದ ಅವಿರೋಧಿಯಾಗಿ ಹಾಕಿ ಇವತ್ತು ನಮ್ಮ ಶಾಸಕರ ಹತ್ರಕ್ಕೆ ಮೊನ್ನೆ ಹೋಗಿದ್ವಿ. ಈ ಥರ ಎಲ್ಲ ನಮ್ಮ ಸೊಸೈಟಿಯಿಂದ ಎಲ್ಲ ಅಭಿವೃದ್ಧಿಯಾಗಿ ಆಗಿ ನಮ್ಮ ಮೆಜಾರಿಟಿಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಹಂಗೆ ಹೋದಾಗ ಶರತ್ ಬಚ್ಚೇಗೌಡ್ರ ಹತ್ರ ನಾವು ಬಸ್ಸುಗಳು ಬೇಕು ಅಂತ ಕೇಳಿದ್ವಿ. ರಸ್ತೆ ಅದು ಸುಮಾರು ಒಂದು 5 ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತೈತೆ, ಅದು ನಿಧಾನವಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಕ್ಕೆ ನಿಂತೋಗ್ಬಿಟ್ಟಿತ್ತು. ಹೋಗಿ ಬಂದ ಮೇಲೆ ಪ್ರಾರಂಭ ಫಾಸ್ಟಾಗಿ ಕೆಲಸ ನಡೀತೈತೆ. ಇವತ್ತು ಇನ್ನೂ 2-3 ಕೆಲಸಗಳೆಲ್ಲ ಇತ್ತು. ಹೋಗಿ ಕೇಳಿದ್ದಕ್ಕೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಆ ಒಂದು ಕೆಲಸಕ್ಕೆ ನಾವು ಸುಮಾರು 100 ಜನ, ನಮ್ಮ ರಾಮಕೃಷ್ಣಪ್ಪನಿರ್ಬೋದು, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಮುನ್ರಾಜಪ್ಪನೋ, ನಮ್ಮ ಕೃಷ್ಣಪ್ಪನೋ, ನಮ್ಮ ಬಾಬು, ಶ್ರೀನಿವಾಸ ರೆಡ್ಡಿ, ಮಹೇಶ್, ರಾಮಸ್ವಾಮಿ ರೆಡ್ಡಿ ಎಲ್ಲ ನಾವು ಒಂದು 100 ಜನ ಹೋಗಿದ್ವಿ. ಹೋಗಿದ್ದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳ್ದಿರೇನೆ ಅವರು ಒಂದು 10 ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರು ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗೆ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ. ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕರು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ ಆಗಿದೆ. ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವ್ರ ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ. ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನು ಓಪನ್ ಮಾಡಿರಿ. ಅವ್ರು 10 ಜನ 7-8 ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡಿಕೊಂಡ್ರೆ, ಫೋಟೋ ಓಪನ್ ಮಾಡ್ಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಯಿಂದ ಯಾಕೆ ಹೇಳಬೇಕು? ಬಣ ಏನಿಲ್ಲ, ಎಲ್ಲ ನಮ್ಮ ನಾಯಕರುಗಳು. ಯಾಕಂದರೆ ಸರ್ವೀಸ್ಗಳು ಒಳ್ಳೆ ಎಲ್ಲ ಸರ್ವೀಸ್ಗಳು ಮಾಡಿರೋ ಅಂಥ ಬಂಡಿಗಳೇ. ಒಂದು 10 ಟೈರ್ಗಳು ಸರ್ವೀಸ್ಗಳಾಗಿ ರೀಬೆಲ್ಟ್ಗಳಾಗಿ ಕೂತ್ಕೊಂಡಿರೋರು, ಹೊಸಬರಲ್ಲ ಯಾರೂ ಇಲ್ಲ ಇಲ್ಲಿ. ಇಂಥವನ್ನೇ ಕಡೆಗಣಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಯೋಚನೆ ಮಾಡ್ಕೊತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. 100 ಜನ ಹೋಗಿದ್ದಕ್ಕೆ ಒಂದೇ ಕಾರಣಕ್ಕೆ ಹೆಂಗೋದ್ರು ಅವರು ನಮ್ಮನ್ನು ಬಿಟ್ಬಿಟ್ಟು ಅಂದರು. ಅವ್ರು ಸ್ವತಂತ್ರ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟನೇ ಇಸ್ವಿ 47 47ರಲ್ಲಿ ಬಂದಿರೋದು. ಅವರು ಇವಾಗ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವರು ಬ್ರಿಟಿಷರು ಇದ್ದಂಗಿದ್ದಾರೆ ಮೋಸ್ಟ್ಲಿ.
ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ರಾಮಕೃಷ್ಣಪ್ಪ ಅವರು ತಮ್ಮ ನೋವನ್ನು ತೋಡ್ಕೊಂಡ್ರು. ಶರತ್ ಬಚ್ಚೇಗೌಡ ಅವರ ಬೆನ್ನಿಗೆ ಚೂರಿ ಹಾಕ್ದವರೆಲ್ಲ ಇಂದು ಜೊತೆಯಲ್ಲಿ ಬಿಳಿ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ನಾವೆಲ್ಲ ಗ್ರಾಮ ಗ್ರಾಮಗಳಲ್ಲಿ ಓಡಾಡಿ ಪಕ್ಷ ಕಟ್ಟಿ ಶರತ್ ಬಚ್ಚೇಗೌಡರನ್ನ ಗೆಲ್ಲಿಸಿದ್ದೇವೆ. ಸರಿಯಾಗಿ ಊಟ ಮಾಡದೆ ಕೂಡ ಸಂತೆಯಲ್ಲಿ ಬೋಂಡ ತಿಂದು ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೇವೆ. ಇಂದು ಇವರು ಮಾಡುತ್ತಿರುವ ಕೆಲಸಗಳಿಂದ ನಮ್ಮ ಮನಸ್ಸಿಗೆ ಸಾಕಷ್ಟು ನೋವಾಗ್ತಿದೆ ಎಂದು ಅಸಮಾಧಾನವನ್ನು ತೋಡಿಕೊಂಡರು.
ನಾವು ಚುನಾವಣೆ ಹೊಸಕೋಟೆ ತಾಲೂಕು 12 ಹೋಬಳಿ ಮುತ್ಸಂದ್ರ ಗ್ರಾಮದ ಮನೆ ಚುನಾವಣೆಯಲ್ಲಿ ಹಲವಾರು ಸಂದರ್ಭದಲ್ಲಿ ನಾವೆಲ್ಲ ಕುಂತು ಮಾತಾಡಬೇಕಾಗಿತ್ತು. ಮುಖಂಡರು ಯಾರು ನಮ್ಮನ್ನೆಲ್ಲ ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು. ಇವತ್ತು 50 ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ. ಇವತ್ತು ಪಕ್ಷಕ್ಕೆ ದುಡ್ದಿದ್ದೀವಿ, ರಕ್ತ ಕೊಟ್ಟಿದ್ದೀವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು ಮುಖಂಡರು ಎಲ್ಲ ಇವ್ ಲಕ್ಷ್ಮಣ್ ರೆಡ್ಡಿ, ಪಾನ ಇವರೆಲ್ಲ ಮುಖಂಡರು ಎಲ್ಲ, ಇವರೆಲ್ಲ ಸುಬ್ರಹ್ಮಣ್ಯ ಇವರೆಲ್ಲ ನಾವು ಪಕ್ಷಕ್ಕೆ ತ್ಯಾಗ ಮಾಡಿದವ್ರು ನಾವೆಲ್ಲ. ಈಗ ನಾವು ಬಂದವರೆಲ್ಲ ಹೊಸ್ದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನು ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ. ಇವತ್ತು ಇಡೀ ಹೋಬ್ಳಿಯಲ್ಲಿ ಗೊತ್ತು ನಾವು ಯಾರು ಅಂತೇಳಿ. ಕೃಷ್ಣಾಡಿ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಮುನ್ರಾಜ್ ಇರ್ಬೋದು, ಸೀನಪ್ಪ ಎಲ್ಲ ಇರ್ಬೋದು, ಇಡೀ ಹೋಬ್ಳಿಯಲ್ಲಿ ನಮಗೆ ಎಲ್ಲ ಪರಿಚಯ ಇದ್ದವರು. ಇವತ್ತು ಪ್ರಕಾಶ್ ಅವರು, ಸೊಣ್ಣಪ್ಪನವರು, ಬಚ್ಚೇಗೌಡರು ಆ ಕಾಲದಿಂದ ನಾವು ದುಡ್ಕೊಂಬಂದವ್ರು. ಇವತ್ತು ನಮ್ಮನ್ನು ಇವತ್ತು ಏನೋ ಒಂಥರ ಅವರು ಒಂದು ಪೇಪರು ಉಜ್ಜಿ ಬಿಸಾಕ್ದಂಗೆ ನಮ್ಮನ್ನು ಮೂಲಕ್ಕೆ ಬಿಸಾಕ್ಬಿಟ್ಟಿದ್ದಾರೆ. ಇವತ್ತು ನಮಗೂ ಆಫರ್ ಇತ್ತು, ಸಂಘದ ಅಧ್ಯಕ್ಷ ಮಾಡೋಕೆ ಆಫರ್ ಇತ್ತು, ನಾವೊಂದು ತಿರ್ಸ್ಕೊತಿದ್ದೀವಿ ಅಲ್ಲಿ. ಆ ಅಧಿಕಾರ ನಮ್ಗೆ ಬೇಕಾಗಿಲ್ಲ. ನಮ್ಮ ಸ್ವಂತ ಅಧಿಕಾರ ಬಂದಾಗ ನಾವು ಕುಂತ್ಕೊಂತೀವಿ ಆ ಜಾಗದಲ್ಲಿ. ಹಣೆ ಬರಿದ್ರೆ ಕುಂತ್ಕೊಂಡಿಲ್ಲದೆ ನಾವು ಕಾರ್ಯಕರ್ತಾಗ ದುಡಿತೀವಿ. ಇವತ್ತೇನು ನಮ್ಮನ್ನು ಇವರೆಲ್ಲ ನಾವು ದೊಡ್ಡವ್ರು ಮಾಡಿದ್ವಿ, ಭುಜ ಮೇಲೆ ಎತ್ಕೊಂಡು ಹೊರ್ಕೊಂಡು ಓಡಾಡ್ತೀವಿ, ಬೀದಿ ಬೀದಿ ತಿರುಗ್ತೀವಿ. ಇಡೀ ಹೋಬ್ಳಿಯಲ್ಲಿ ಊಟ ಇಲ್ಲ, ಸಂತೆಯಲ್ಲಿ ಬೋಂಡ ತಿಂದಿದ್ದೀವಿ ನಾವು. ನಮ್ಗೆ ಹೊಟ್ಟೆ ಉರಿಯುತ್ತೆ ಇವತ್ತು. ಬಚ್ಚೇಗೌಡ್ರನ್ನ ಚಾಕ್ ಆಗಿದವರೆಲ್ಲ ಇವತ್ತು ಹಿಂದೆಗಡೆ ಇದ್ದಾರೆ. ಇವತ್ತು ನಮ್ಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ.
ನಾವು ಪಕ್ಷಕ್ಕೆ ದುಡ್ದೋರು ಇವತ್ತು ಯಾವನ 10 ಪೈಸೆ ನಾವು ತಿಂದೋರಲ್ಲ. ನಾವು ಪಕ್ಷಕ್ಕೆ ನಾವು ನಿಷ್ಠಾ ಕಾರ್ಯಕರ್ತರು. ನಾವು 50 ವರ್ಷ ದುಡ್ದಿದ್ದೀವಿ. ಇವತ್ತು ಮೊನ್ನೆ ಶಾಸಕರ ಮನೆ ಎದುರಿಗೆ ಹೋಗೋದಕ್ಕೆ ಇವರು ನಮ್ಮನ್ನೆಲ್ಲ ಕರೆದಿದ್ದಾರೆ. ಇವತ್ತು ನಮ್ಮ ಮೊನ್ನೆ ಚುನಾವಣೆಯಲ್ಲಿ ಮಾಡಿದ ಸಂತೋಷ, ನಮ್ದು ಅಭ್ಯಂತರ ಇಲ್ಲ. ಇವತ್ತು ಶರತ್ ಬಚ್ಚೇಗೌಡರು ಮನೆ ಯಾರು ರೀ?
ಶಾಸಕರ ಮನೆ ಹತ್ರಕ್ಕೆ ಹೋಗಿದ್ದು
ಶರತ್ ಬಚ್ಚೇಗೌಡರು ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂದ್ಗಡೆ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ. ಶರತ್ ಬಚ್ಚೇಗೌಡರು ಚಾಕ್ ಹಾಕಿದವ್ರು ನೀವು ಹಿಂದ್ಗಡೆ ಇರೋರು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು ಓಪನ್ ಆಗಿ ಹೇಳ್ತೀವಿ, ಚಾಲೆಂಜಾಗಿ ಹೇಳ್ತೀವಿ. ನಾವು ದುಡ್ದವ್ರಿ, ನಮ್ಮ ಹೊಟ್ಟೆ ನೋವಾಗುತ್ತೆ ನಮಗೆ. ಇವರು ಕೂಡ ಕೆಲಸಗಳು ಇವರು. ನಾವು ಸ್ವಂತ ಕೆಲಸಕ್ಕೆ ಹೋಗಿಲ್ಲ. ಅಮಾಯಕರು ಇವತ್ತು ಕಾರ್ಮಿಕರು, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ರೀ, ಯಾರು ಕೇಳ್ತಾ ಇಲ್ಲ. ಇವತ್ತು ಕೃಷ್ಣಾರೆಡ್ಡಿ ಮುಖಾಂತರ ನಮ್ಮ ಮುಖಂಡರೆಲ್ಲ ಒಂದು 100 ಜನ ಹೋಗಿದ್ದೀವಿ, ಶಾಸಕರ ಹತ್ರ ಭೇಟಿ ಮಾಡ್ತೀವಿ. ಅವರು ನಮಗೆ ಸ್ಪಂದಿಸಿ, ಆಯ್ತಪ್ಪ ನೀವು ಏನು ಕೆಲಸ ಬೇಕು ನಾನು ಮಾಡಿಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರು. ಬಸ್ ವಿಚಾರ ಇರ್ಬೋದು, ರಸ್ತೆ ವಿಚಾರ ಇರ್ಬೋದು, ಹಲವಾರು ವಿಚಾರ ನಾವು ಚರ್ಚೆ ಮಾಡಿದ್ವಿ ಶಾಸಕರ ಹತ್ರ.
ಹೋಗಿ ಬಂದಿದ್ದಕ್ಕೆ
ಹೋಗಿ ಬಂದಿದ್ದಕ್ಕೋಸ್ಕರ ಬಚ್ಚೇಗೌಡರು ಇವತ್ತು ಅಲ್ಲಿ ಏ ಬರ ಅಂತ ಕರೆದ್ರು. ಅವತ್ತು ಎಲ್ಲ ಇದ್ರು ಕೇಳಿ, ಏನೇ ಎಲ್ಲೋಗಿದ್ದು ಇಷ್ಟು ವರ್ಷ ನೀನು, ನಮ್ಮ ಹಿಂದಿಗೆ ಇರೋದು ಮಾತು ಕೊಟ್ಟಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದವರು, ಶರತ್ ಬಚ್ಚೇಗೌಡರು ಬೆಂಬಲಿಗರು, ಯಾರು ಏನೇ ಮಾಡಲಿ ನಾವು ಕಾರ್ಯಕರ್ತಲ್ಲ, ಅವ್ರ ಹಿಂದ್ಗಡೆ ಇರ್ತೀವಿ, ಅವ್ರ ಬೆಂಬಲ ಕೊಡ್ತೀವಿ. ಇವತ್ತು ಅವ್ರ ಬೆಂಬಲದಿಂದಲೇ ನಮ್ಮ ಶ್ರೀನಿವಾಸ್ ಅವರು ಇವತ್ತು ನಿಧಿ ಆಯ್ಕೆ ಆಗಿದ್ದಾರೆ. ಅವರು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದಿದ್ದ ಎಲ್ಲ ನನ್ನ ಮಿತ್ರರು ಇವತ್ತು ಎಲ್ಲ ನಮ್ಮ ಹಿಂದೆ ಇದ್ದಾರೆ. ಇವತ್ತೆಲ್ಲ ಪಕ್ಷಕ್ಕೆ ದುಡ್ದವ್ರಿ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದುಡ್ದು ರಕ್ತ ಹರಿಸಿದ್ವಿ ನಾವು ಇವತ್ತು. ನಾವು ಲೆಕ್ಕಕ್ಕಿಲ್ಲ. ಇವತ್ತು ಶಾಸಕರ ಹತ್ರ ಹೋಗ್ಬಿಟ್ಟು ಅಂದ್ಬಿಟ್ಟು ಅವರಿಗೆ ಇವತ್ತು ಅಲ್ಲಾಡ್ತಾ ಇದೆ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ನಾವು, ಇವತ್ತು ಪಕ್ಷದಲ್ಲಿ ದುಡ್ದವ್ರು ನಾವು. ಇವತ್ತು ಇವ್ರು ಹಿಂದೆ ಚಾಕ್ ಹೋಗಿದವ್ರು ಇವತ್ತು ಅವ್ರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಇಡೀ ಹೋಬಳಿಯಲ್ಲಿ ಗೊತ್ತಿದೆ. ನಮ್ಮ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಮ್ಮ ಜನಬಲ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಶಾಸಕರ ಮೇಲೆ ಅಭಿಮಾನ ಮಾಡ್ಕೊಂಡು ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದ್ರೆ ಸಂತೋಷ, ಅವ್ರು ಚೆನ್ನಾಗಿರಲಿ. ಊರ ಅಭಿವೃದ್ಧಿಗೋಸ್ಕರ ನಾವಿದ್ದೀವಿ.
ಹೇಳ್ಬಿಟ್ಟು ಹೋಗ್ಬೇಕಂತ.
ನಮ್ಮನ್ನು ಕೇಳಿಬಿಟ್ಟು ಯಾಕೆ ಹೋಗಿಲ್ಲ ಅಂದ್ರೆ ಏನು ರೀ, ರಾಜಕಾರಣ ಇದ್ದು ನಿಂತು ನೀರಲ್ಲ. ರಾಜಕಾರಣ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ರಾಜಕಾರಣ ಇದೇನು ಯಾರಪ್ಪಂದು ಸತ್ತಲ್ಲ ಇದು. ಇದೆಲ್ಲ ಜನಗಳ ಅಭಿಮಾನ, ಜನರಿಂದನೇ ಅವರೆಲ್ಲ ಮುಖಂಡರಾಗಿರೋದು. ಇವತ್ತು ನಾವು ಹೇಳಿದ್ವಿ, 2 ವರ್ಷದ ಹಿಂದ್ಗಡೆ ಹೇಳಿದ್ವಿ, ನೋಡ್ರಿ ನೀವು ಹಿಡಿತಾ ಇದ್ದೀರಾ, ನೀವು ಕಾರ್ಯಕರ್ತರು ಯಾಕೆ ಗ್ರಾಮ ಪಂಚಾಯತ್ ಯಾಕೆ ಸೋಲ್ರಿ, ನೀವು ಕರ್ತೀರಿ, ಎಲ್ಲರನ್ನು ಕರೆಸ್ಬಿಟ್ಟು ಮೀಟಿಂಗ್ ಮಾಡಿರಿ. ಯಾರು ತಪ್ಪು, ಕಾರ್ಯಕರ್ತರ ತಪ್ಪ, ನಾಯಕರ ತಪ್ಪ, ಯಾರು ತಪ್ಪು ಅಂತೇಳಿ ಯಾರನ್ನು ಕೇರ್ ಮಾಡಿಲ್ಲ. ಮಾಡೋದೆಲ್ಲ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ, MP MLA ತಿರಸ್ಕಾರ ಮಾಡಿದ್ರೆ MLA election ಶಾಸಕರು ಒಬ್ಬರು ಒಳ್ಳೆಯವರು, ಒಳ್ಳೆಯ ನಾಯಕರು, ವಿದ್ಯಾವಂತರು, ವಿದೇಶದಲ್ಲಿದ್ದವರು ಇವತ್ತು ನಾಯಕರಂತೇಳಿ ಬೆಂಬಲ ಮಾಡಿ ಓಟ್ ಹಾಕಿ ಅವರು ಐಮತ ಕೊಟ್ಟಿದ್ದು. ಎಲ್ಲ ಮುಖಂಡರದ್ದೇ ತಪ್ಪಿಲ್ಲಿ. ಯಾರನ್ನೂ ಬಿಡಲ್ಲ ಶಾಸಕರ ಹತ್ರ, ಇವರೇ ಹೋಗ್ಬೇಕು, ಯಾರನ್ನೂ ಬಿಡಲ್ಲ, ನಮ್ಮನ್ನು ತಳ್ಳಿಬಿಡ್ತಾರೆ ಆ ಕಡೆ. ರಾಮಸ್ವಾಮಿ ರೆಡ್ಡಿ ಅವರು ಹಿರಿಯರು, ನಮಗೆಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು ಅವರಿಗೆ, ಈ ಗ್ರಾಮ ಇತಿಹಾಸ ಗೊತ್ತು ರಾಮಸ್ವಾಮಿ ರೆಡ್ಡಿ ಅವರಿಗೆ. ಅವರಿಗೆಲ್ಲ ಇರೋದಾಗಿದ್ದವ್ರು ನಾನು.
ಇವತ್ತು ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಾವು ಶರತ್ಗಳು ಬೆಂಬಲಿಗರೇ, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಥರ ನಾವು ಚಾಕಾಗ್ಬಿಟ್ಟು ಆ ಕಡೆ ಅಧಿಕಾರಕ್ಕೆ ಆಸಕ್ಕೆ ಹೋಗಲ್ಲ. ನಾವು ಬಚ್ಚೇಗೌಡರು ಎರಡು ದಿವಸ ಇರೋದು, MT ಬೆತ್ತಿಗೆ ಎರಡು ದಿವಸ ಹೋಗೋದು, ಶರತ್ ಬಚ್ಚೇಗೌಡರಿಗೆ ಹೋಗೋದು, ನಾವು ಹಿಂಗೆ ಹೋಗೋರಲ್ಲ. ನಾವು ನಿಷ್ಠೆ ಎಲ್ಲಿರ್ತೀವಿ 50 ವರ್ಷದಿಂದ ಹಾಗೆ ಇವತ್ತು ಶರತ್ ಬಚ್ಚೇಗೌಡರು ನಾವು ಇದ್ದೇ ಇರ್ತೀವಿ ಅಂತೇಳಿ ನಾನು ಘೋಷಣೆ ಮಾಡ್ತೀನಿ. ನಾವೆಲ್ಲ ಮುಖಂಡರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸ್ವತಂತ್ರ ಅಭ್ಯರ್ಥಿಯಾಗಿ ಯಾವುದೇ ಪಕ್ಷದ ಬೆಂಬಲಿತನಾಗಿ ಅಲ್ಲದೆ ಸ್ವತಂತ್ರವಾಗಿ ಅಭ್ಯರ್ಥಿತ್ವ ಹಾಕಿದ್ದೆ. ರಾತ್ರಿ ಸುಮಾರು 12 ಗಂಟೆವರೆಗೂ ವಿತ್ಡ್ರಾ ಮಾಡಿಕೊಳ್ಳೋ ದಿನಾಂಕದಂದು 12 ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು. ಊರಿನ ಒಗ್ಗಟ್ಟನ್ನು, ಶ್ರೇಯಸ್ಸನ್ನು ಬಯಸಿ ನಾನು ಆ ನಾಮನಿರ್ದೇಶನವನ್ನು ಆದರೂ ಕೂಡ ತಗೊಂಡಿಲ್ಲ. ಫೋರ್ಸಿಬಲ್ಲಾಗಿ ನನಗೆ ಯಾರು ಸೂಚಿತ ಅಭ್ಯರ್ಥಿಯ ಕಡೆಯಿಂದ ಸೈನ್ ಮಾಡಿಸ್ಕೊಂಡು ನನ್ನ ಅಭ್ಯರ್ಥಿತ್ವವನ್ನು ಅನೂರ್ಜಿತಗೊಳಿಸಲು ವ್ಯರ್ಥ ಪ್ರಯತ್ನ ಮಾಡಿದರು.
ಫೋನ್ ಮಾಡಿ ಹೇಳಿದ್ರು, ಆಮೇಲೆ
ಮಾರನೇ ದಿವಸ ಕೂಡ ಫೋನ್ ಕೂಡ ಮಾಡಿದರು.
ಅಲ್ಲ, ನಾನೇ ಫೋನ್ ಮಾಡಿ ಹೇಳಿದೆ ಅಂತ ಹೇಳಿ ಸರ್.
ಮುಖಂಡರೆಲ್ಲ ಫೋನ್ ಮಾಡಿದಾಗ ನಾನು ಊರಿನ ಹಿತದೃಷ್ಟಿಯಿಂದ ವಿತ್ಡ್ರಾ ಮಾಡಿಕೊಂಡಿದ್ದೆ.
ಪ್ರಿನ್ಸಿಪಲ್ ಹಂಗೆಲ್ಲ
ಅದೇ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ನನಗೆ ಒಂದು ಕರ್ಟಸಿಗಾದರೂ ಒಂದು ಫೋನ್ ಮೂಲಕ ಕೂಡ ತಿಳಿಸಿಲ್ಲ.
4 ಕೆಜಿ
ಆ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಂಥ ವ್ಯಕ್ತಿ ನಮ್ಮ ಬಂಧುವೇ ಇರ್ತಾರೆ, ಹತ್ತಿರದ ಬಂಧುವೇ ಇರ್ತಾರೆ.
ಹೆಸರು ಹೇಳಿ ಸರ್, ಯಾರು ಬಂದಿದ್ರು?
ಬೇಡ, ಅವ್ರ ಹೆಸರು ನಾನು ಹೇಳೋದು ಇಷ್ಟು ಎಲ್ರಿಗೂ ಅರ್ಥ ಆಗುತ್ತೆ. ಸೊ ಅವರು, ನಾನು ನಿನ್ನೆ ಮುತ್ಸಂದ್ರ ಗ್ರೂಪಲ್ಲಿ ಒಂದು ಕೊಟೇಶನ್ನು ಕೂಡ ಹಾಕಿದ್ದೆ. ಇವತ್ತಿನ ಎಲೆಕ್ಷನ್ಗಳೆಲ್ಲ ಸೆಲೆಕ್ಷನ್ನು, ಬ್ಯಾಕ್ ಡೋರಿಂದ ಎಂಟ್ರಿ ಆಗಿ ಸೀಟ್ ಅಂತ ಪಡ್ಕೊಂಡಂಥ ವ್ಯಕ್ತಿಗಳು ಅದು ಅಧಿಕಾರದ ದುರುಪಯೋಗ ಮಾಡಿಕೊಂಡು MLAಗಾಗಿರ್ಬೋದು, MPಗಾಗಿರ್ಬೋದು ತಪ್ಪು ಸಂದೇಶ ರವಾನಿಸ್ತಾ ಇದ್ದಾರೆ. ಇಲ್ಲಿರುವ ಸಾರ್ವಜನಿಕರು, ನಿಜವಾದ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇರುವಂಥ ವ್ಯಕ್ತಿಗಳು, ಅವ್ರನ್ನೆಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಕೆಲವೇ ಸೀಮಿತ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಅವ್ರ ಕಾರಣ ಕೊಡೋದು, ನೀವು MLA meet ಆಗ್ಲಿಕ್ಕೆ ಹೋದಾಗ ನಮಗೆ ಹೇಳಿದ್ದೀರಾ. MLA meet ಆಗಲಿಕ್ಕೆ ಪ್ರತಿಯೊಬ್ಬ ಓಟು ಮತದಾರನು ಕೂಡ ಹಕ್ಕಿದೆ. ಅವ್ರ ಕಷ್ಟ ಸುಖಗಳಿರ್ಬೋದು, ಸಾಂಘಿಕವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಮೀಟ್ ಆಗುವಂಥ ಪ್ರತಿಯೊಬ್ಬನಿಗೂ ಹಕ್ಕಿದೆ. ಯಾಕಂದರೆ MLA ಆಗಲಿಕ್ಕೆ ನಮ್ಮ ಪ್ರತಿಯೊಬ್ಬರ ಓಟು ಕೂಡ ಬಿದ್ದಿರುತ್ತೆ. ಸೊ ಈ ಸಂಕುಚಿತ ಬುದ್ಧಿಯ ಹೇಳಿಕೆಗಳೆಲ್ಲ ಕೇಳಿ ಬರ್ತಾ ಇದೆ. ಇದನ್ನು ಆದಷ್ಟು ಬೇಗ ಎಲ್ಲರನ್ನೂ ಒಳ್ಳೆಯದಾಗಿ ಇದು ಮಾಡಿ ಆ ಮನೋಭಾವನೆಯನ್ನು ಪರಿವರ್ತನೆ ಮಾಡಿಕೊಂಡು ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಊರನ್ನು ಒಗ್ಗಟ್ಟಾಗಿ ಇರಿಸಬೇಕು ಅಂತ ದೇವರಲ್ಲಿ ಅವ್ರಿಗೆ ಒಳ್ಳೆ ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಮುತ್ಸಂದ್ರ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಶಿವಪ್ರಸಾದ್ ರವರು ಮಾತನಾಡಿ, ನಾನು ಕೂಡ ಚಿಕ್ಕಂದಿನಿಂದ ಹೊಸಕೋಟೆಯಲ್ಲಿ ರಾಜಕಾರಣವನ್ನು ನೋಡ್ಕೊಂಡು ಬಂದಿದ್ದೇನೆ. ಹೊಸಕೋಟೆಯಲ್ಲಿ ಕೆಲವರು ಶಾಸಕ ಶರತ್ ಬಚ್ಚೇಗೌಡರನ್ನ GPA ಮಾಡಿಕೊಂಡವರಂತೆ ಆಡ್ತಿದ್ದಾರೆ. ಮುತ್ಸಂದ್ರ VSSN ಆಯ್ಕೆ ಸಂದರ್ಭದಲ್ಲಿ ವಿನಾಕಾರಣವಾಗಿ ಹಿರಿಯ ಕಾಂಗ್ರೆಸ್ ಮುಖಂಡರನ್ನ ಹಾಗೂ ಸಹಕಾರ ಸಂಘಕ್ಕೆ ದುಡಿದವರನ್ನ ದೂರ ಇಟ್ಟು ಸರ್ವಾಧಿಕಾರ ಮಾಡಲು ಹೊರಟಿದ್ದಾರೆ ಎಂದ ಅವರು, ಅಲೆಕ್ಸಾಂಡರನ್ನ ಉದಾಹರಣೆ ಕೊಟ್ಟು, ಅಲೆಕ್ಸಾಂಡರ್ ಕೂಡ ಹಲವಾರು ದೇಶಗಳ ಮೇಲೆ ದಾಳಿ ಮಾಡಿ ಆಡಳಿತ ಮಾಡಿದ್ರೂ ಕೂಡ ಸಾಯುವಾಗ ತನ್ನ ಎರಡು ಕೈಗಳನ್ನು ಮೇಲೆತ್ತಿ ನಾನು ಬರಿಗೈಯಲ್ಲಿ ಹೋಗುತ್ತಿದ್ದೇನೆ ಎಂಬ ಸಂದೇಶವನ್ನು ಕೊಟ್ಟು ಹೋದ. ಅದರಿಂದ ಶಾಸಕರು ಕೂಡ ಕೇವಲ ಬಿಳಿ ಬಟ್ಟೆ, ಮೆಟ್ರೋ ಶೂ, ಇನೋವಾ ಕಾರುಗಳನ್ನು ಇರುವವರನ್ನು ಪಕ್ಕದಲ್ಲಿ ಇಟ್ಟುಕೊಳ್ಳದೆ ಎರಡನೆಯ ಮೂರನೇ ಹಂತದಲ್ಲಿ ಹವಾಯಿ ಚಪ್ಪಲಿಗಳನ್ನು ಹಾಕಿಕೊಂಡು ಕೆಲಸ ಮಾಡುವ ಕಾರ್ಯಕರ್ತರಿಗೂ ಕೂಡ ಬೆಲೆ ಕೊಡಬೇಕು, ಪಕ್ಕದಲ್ಲಿ ಇರಿಸಿಕೊಳ್ಳಬೇಕು ಎಂದರು.
ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ದುಡ್ದಿರೋ ಅಂಥವ್ರು ಇಲ್ಲಿ ಯಾರಾದರೆ ಸೇರಿದಾರೋ ಪ್ರತಿಯೊಬ್ಬರೂ ಒಂದು ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದವರು, ಇನ್ನೂ ಸ್ವಲ್ಪ ಜನ ಮುಂಚೆಯಿಂದನೂ ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರಿಗೋಸ್ಕರ ದುಡ್ಕೊಂಡ್ ಬಂದಿರೋಂಥವ್ರುಗಳನ್ನೇ ಅವರೆಲ್ಲರನ್ನೂ ಕಡೆಗಣಿಸ್ಕೊಂಡು ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರಬೇಕು ಈ ಗ್ರಾಮ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದರು, ಸಚಿವರು ಚೇಂಜ್ ಆದರು, ಗೌರ್ಮೆಂಟ್ಗಳು ಚೇಂಜ್ ಆಯಿತು. ಬಟ್ ಯಾರೇ ಬಂದರೂ ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು ನಾವೇ ಇಲ್ಲಿ ನಮ್ಮ ಹೇಳಿದ ನಾವು ಹಾಕಿದ ಹೆಜ್ಜೆ ದಾರಿನಲ್ಲೇ ನಡಿಬೇಕು ಅನ್ನೋ ಥರ ಸೃಷ್ಟಿ ಮಾಡಿಕೊಂಡು ಯಾರಾದರೆ ಕೆಲವರು ನಡೀತಾ ಇದ್ದಾರೋ. ಮೊನ್ನೆ ಈ ಸೊಸೈಟಿ ಎಲೆಕ್ಷನ್ ಇದಾದವಾಗ ಅವರು ಯಾರಿಗೆ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಸಭೆ ಇಟ್ಕೊಂಡು ಅವ್ರು ಖುದ್ದು ಅವ್ರ ಮನೆಗಳನ್ನಲ್ಲೇ ಯಾರೋ ಬೇಕಿರುವಂಥ ಒಂದು 8-10 ಜನ ಕರೆಸ್ಕೊಂಡು ಅವ್ರನ್ನ ಮಾಡ್ತಾ ಇದ್ರು. ನಮ್ಮನ್ನು ಯಾರೂ ಪರಿಗಣನೆ ತಗೊಂಡಿಲ್ಲ. ಇಲ್ಲಿ ಪ್ರತಿಯೊಬ್ಬರೂ ದುಡ್ದಿರೋರು ಇದ್ದಂಗೆ ಇಂಥವ್ರುಗಳನ್ನ ಪರಿಗಣನೆಗೆ ತಗೊಂದಿರ ಏನು ಮಾಡಿದ್ರು ಅವರೇ ಮಾಡ್ಕೊತಾ ಇದ್ರು. ನಾವೇನು ಮಾಡಿದ್ರಿ, ಸ್ವಾಭಿಮಾನಿಗಳು ಎಲ್ಲರೂ ಏನು ನಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂತ ಇಲ್ಲ, ಇವರೇ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಸೇರ್ಬಿಟ್ಟು ನಾಮಿನೇಷನ್ ಹಾಕ್ಬಿಟ್ಟು ಸಪ್ರೇಟಾಗಿ ನಾವು ಸಿಂಡಿಕೇಟ್ ಮಾಡ್ಬಿಟ್ಟು ಕಾಂಗ್ರೆಸ್ನಲ್ಲೇ ಬಂಡಾಯವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆ ಮಾಡಕ್ಕೆ ಹೊರಟ್ರಿ. ಇದರಲ್ಲಿ ವಿಪರ್ಯಾಸ ಏನಪ್ಪ ಅಂತಂದ್ರೆ, ನಮ್ಮನ್ನು ಯಾರಾದರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅವತ್ತು ಬೇಡ ಹಂಗೆ ಮಾಡೋದು ಬೇಡ, ನಾವೆಲ್ಲ ಒಟ್ಟಾಗಿರೋಣ, ಇನ್ನು ಮುಂದೆ ಹಂಗೆ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನಿಮ್ಗೆಲ್ರಿಗೂ ಬೆಂಬಲವಾಗಿರ್ತೀರಿ ಅಂತ ಕರ್ಕೊಬಂದು ನಾಮಿನೇಷನ್ ವಾಪಸ್ ತಗೊಂಡು ನಮ್ಮನ್ನ ಜೊತೆನಲ್ಲಿ ಇನ್ಕ್ಲೂಡಿಂಗ್ ಆ BJP ಅವ್ರನ್ನೂ ಕೂಡ ಇನ್ಕ್ಲೂಡಿಂಗ್ ಮಾಡಿ ಎಲ್ಲಾರನ್ನೂ ಚುನಾವಣೆನೇ ಇಲ್ದಿರ ಮಾಡಿದ್ರು. ಸರಿ, ಸಂತೋಷ, ಒಮ್ಮತದಲ್ಲಿ ಎಲ್ಲರೂ ಮಾಡ್ಕೊಂಡು ಹೋಗ್ತಿರಲ್ಲ ಅನ್ಕೊಂಡಿದ್ರೆ ಅದಾದ್ಮೇಲೆ ಅಧ್ಯಕ್ಷ ಸ್ಥಾನ ಮಾಡುವಾಗ ಯಾರೂ ಗೆಲ್ಲಿಸ್ಕೊಂಡು ಬಂದಿಲ್ಲ.
ಮಾಡಿದ್ವಿ.
8-10 ಸೀಟ್ಗಳನ್ನ ಯಾರೂ ಗೆಲ್ಲಿಸ್ಕೊಂಡ್ ಬಂದಿಲ್ಲ ಸ್ವಂತವಾಗಿ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡಿರೋಂಥದ್ದು. ನಾವು ಒಂದು ಸೀಟ್ಗೆ ನಮ್ಗೆ ಸಾಕು ಅಂತ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ರಿ.
2 ಸೀಟು.
ಇನ್ನೊಂದು ಸೀಟ್ನ ನಮ್ಮ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಮ್ಗೆ ಇನ್ನೊಂದು ನಾಮಿನಿ ಶಾಸಕರ ನಾಮಿನಿನಲ್ಲಿ ಮತ್ತೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅದರದ ಅಹವಾಲಾಗಿ ಮತ್ತೆ ಗ್ರಾಮದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರು ಬರಲಿ ನಾವು ಹೋಗಿದ್ರೆ ಇಡೀ ತಾಲೂಕಿಗೆ ಅವರೇ ಶಾಸಕರು.
ಗೌರ್ಮೆಂಟ್ ನಾಮಿನಿ, ಗೌರ್ಮೆಂಟ್ ನಾಮಿನಿ.
ಅಲ್ಲಿಗೆ ಹೋಗಿದ್ರೆ ಇದಕ್ಕೆ ಕೆಲವರು ಶಾಸಕರನ್ನ GPA ಹೋಲ್ಡರ್ಗಳ ಥರ ಇದ್ದಾರೆ, ಅವ್ರುಗಳು ನಮ್ಮನ್ನು ಬಿಟ್ಬಿಟ್ಟು ನೀವು ಹೋದ್ರೆ ನಿಮ್ಮನ್ನು ನಾವೇನು ಕರಿತೀರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಸೈಟಿದು ಅಧ್ಯಕ್ಷ ಸ್ಥಾನ ಮಾಡ್ಬೇಕಾದ್ರೆ ಅಧ್ಯಕ್ಷರನ್ನ ಯಾರು ಮಾಡ್ತಾರೆ? ಎಲ್ಲ ನಿರ್ದೇಶಕರು ಸೇರ್ತಾನೆ ಮಾಡ್ತಾರೆ. ಈ ನಿರ್ದೇಶಕರನ್ನ ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡ್ಮೇಲೆ ಕನಿಷ್ಠ ಪಕ್ಷ ಎಲ್ಲಾರನ್ನೂ ನೀವು ಕರೆಯೋಕ್ಕಾಗ್ದಿದ್ದಾಗ ಒಬ್ಬ ನಿರ್ದೇಶಕರು ಇದ್ದಾರಲ್ಲ ನಮ್ಮಲ್ಲಿ ಕೂಡ ಅವ್ರನ್ನೇ ಒಂದು ಕರೆಯುವಂಥ ಸೌಜನ್ಯ ಕೂಡ ಇಲ್ಲ ಅಂತಂದ್ರೆ ಎತ್ತ ನಡೀತಾ ಇದೆ.
ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ಬಿಟ್ಟು ನಮಗೊಂದು ಆಶ್ಚರ್ಯ ಆಗಿದೆ. ನಾನು ಈ ಒಂದು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶಾಸಕರಲ್ಲಿ ಕೂಡ ಒಂದು ಸಣ್ಣ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅವ್ರು ಏನಾದ್ರೂ ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಸಹ ನನ್ನ ವಯಸ್ಸು ಚಿಕ್ಕದಾದರೂ ಕೂಡ ನಮ್ಮ ಶಾಸಕರಿಗಿಂತನೂ ಹೆಚ್ಚಿನ ವರ್ಷಗಳಿಂದ ಹೊಸಕೋಟೆ ತಾಲೂಕಲ್ಲಿ ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಿಲು ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನೂ ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಆರಗಳು ಬಂದರೆ ಶಾಲುವಗಳು ಬಂದರೆ ಕತ್ತು ಕೊಡ್ತದೆ. ಇಲ್ಲಿರುವಂಥ ಪ್ರತಿಯೊಬ್ಬರು ಕಾಡು ಮರ ಎತ್ಕೊಂಡಿರುವಂಥ ಎತ್ತುಗಳು ಪ್ರತಿಯೊಬ್ಬರು ಹಿಂದ್ಗಡೆ ಇದ್ದು ದುಡ್ದಿರೋ ಅಂಥವ್ರು. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ JCBಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ JCBಯಿಂದ ಬಂದಿರೋರು, ಮಣ್ಣಿಂದ ಬಂದಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ನಾವು ನಿರ್ದೇಶಕರಾಗಿ ನಾವೆಲ್ಲರೂ ಒಮ್ಮತದಿಂದ ಮಾಡಿದಿರಿ. ನಿನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋಂಥವ್ರು ಅವ್ರಿಗೂ ಸಹ ಚೆನ್ನಾಗಿರಲಿ, ಅಭಿನಂದನೆಗಳು. ಆದರೆ ಅವ್ರನ್ನ ಮಾಡಬೇಕಾದ್ರೆ ನಮ್ಮೆಲ್ಲರನ್ನು ಪರಿಗಣನೆ ತಗೊಂಡು ಮಾಡಿದಿದ್ರೆ ಚೆನ್ನಾಗಿರೋದು. ನಾವೆಲ್ಲರೂ ನಿಮ್ಮ ಜೊತೆ ಬೆರಿಬೇಕನ್ನೋ ಸಂತೋಷ ಆಸೆಯಿಂದ ಬಂದರೆ ನೀವು ನಮ್ಮನ್ನು ಭಾಳ ದೂರ ಬಿಸಾಕಿದಿರಿ. ಈ ಇಷ್ಟೊಂದು ಇದನ್ನ ದುರಹಂಕಾರದ ಪರಮಾವಧಿ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ನಮ್ಮ ಮೊನ್ನೆ ಶಾಸಕರಲ್ಲಿ ಹಿರಿಯರ ಅಂತ ಬಚ್ಚೇಗೌಡರಲ್ಲಿ ಮನವಿ ಮಾಡ್ಕೊತೀನಿ, ದಯವಿಟ್ಟು ಹಿಂದ್ಗಡೆ ಇರ್ತಕ್ಕಂಥವ್ರು ಎರಡನೇ ಲೈನು, ಮೂರನೇ ಲೈನ್, ನಾಲ್ಕನೇ ಲೈನಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ. ಇಲ್ಲಿ ಯಾರೂ ಬೈ ಬರ್ತು ಹಣೆ ಮೇಲೆ ನಾಯಕರು ಅಂತ ಪಟ್ಟಿ ಹಾಕೊಂಡ್ ಬಂದಿಲ್ಲ, ಯಾರಿಗೂ ಯಾವುದು ಶಾಶ್ವತ ಅಲ್ಲ. ಬಹಳಷ್ಟು ಜನ ಬಂದವ್ರು ಬಂದವ್ರು ಹೋಗ್ಬಿಟ್ಟಿದ್ದಾರೆ, ನದಿ ಹರಿದಂಗೆ ಹರಿತಾ ಇರ್ತದೆ, ಯಾರು ಶಾಶ್ವತ ಕೂತ್ಕೊಳ್ಳೋದಿಲ್ಲ. ಅಲೆಕ್ಸಾಂಡರ್ ಸತ್ತೋಗ್ಬಿಟ್ಟ ಸಾಯೋವಾಗ ಎರಡು ಕೈಗಳ ಮೇಲೆ ಎತ್ಬಿಟ್ಟು ಸತ್ತಂತೆ. ಯಾಕಂದ್ರೆ ನಾನು ಎಲ್ಲ ದೇಶಗಳ ಮೇಲೆ ಪರ್ಯಟನೆ ಮಾಡಿದ್ರು ಕೂಡ ಹೋಗ್ತಾ ನಾನು ಏನು ಎತ್ಕೊಂಡತ್ತಿಲ್ಲ, ಬರೀ ಕೈಲಿ ಓದ್ತಾ ಇದೀನಿ ಅಂತ ತೋರ್ಸೋದಕ್ಕಂತೆ. ದಯವಿಟ್ಟು ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ಯಾರು ಏನು ಎತ್ಕೊಂಡೋಗಲ್ಲ. ಇರೋ ಅಷ್ಟು ದಿವಸ ಎಲ್ಲ ಜನಗಳ ಜೊತೆ ಸೌಜನ್ಯವಾಗಿರ್ರಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.